ಹಾಯ್ ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಇವತ್ತು friendship day, happy friendship day ಎಲ್ಲರಿಗೂ. ಫ್ರೆಂಡ್ಸ್ ಅಂದರೆ ಯಾರು? ಫ್ರೆಂಡ್ಸ್ ಅಂದರೆ ಕರೆಕ್ಟಾಗಿ ಹೇಳ್ಬೇಕಂತಂದರೆ ನಿಮ್ಮ ತಾಯಿ ಸ್ಥಾನ ತುಂಬುವಂಥವ್ರು, ನಿಮ್ಮ ಅಕ್ಕನ ಸ್ಥಾನ ತುಂಬುವಂಥವ್ರು, ನಿಮ್ಮ ತಂಗಿಯ ಸ್ಥಾನ ತುಂಬುವಂಥವ್ರು, ಪರ್ಫೆಕ್ಟಾಗಿ ನಿಮ್ಮ ಫ್ರೆಂಡ್ನ ಸ್ಥಾನ ತುಂಬುವಂಥವ್ರು, ನಿಮ್ಮ ಅಣ್ಣನ ಸ್ಥಾನ, ನಿಮ್ಮ ತಮ್ಮನ ಸ್ಥಾನ, ಯಾವುದೇ ಥರ ಸ್ಥಾನ ತುಂಬುವಂಥವ್ರು ಫ್ರೆಂಡ್ ಆಗ್ಬೋದು. ಹೇಗೆ ಅಂತ ಕೇಳ್ತೀರಾ? ನಿಮಗೆ ಗೊತ್ತಾಗುತ್ತೆ ಎಲ್ಲ ಕ್ವಾಲಿಟೀಸ್ನೂ ಫ್ರೆಂಡ್ ಆಗಿರುವಂಥವ್ರು. I mean ನಿಮಗೆ ಯಾವುದೇ ಥರ ಕಷ್ಟ ಆಗಿರಲಿ, ನಿಮ್ಗೆ ಯಾವುದೇ ಥರ ದುಃಖ ಆಗಿರಲಿ, ಏನೇ ಇದ್ರೂ ಹೇಳೋದೇ ನಿಮ್ಮ ಫ್ರೆಂಡ್ಸ್ ಹತ್ರ, ಕರೆಕ್ಟ್ ಅಲ್ವಾ? ಆ ಥರ ಒಂದು ಪ್ರಾಂಪ್ಟ್ ಆಗಿರುವಂಥ ಫ್ರೆಂಡ್ಗೆ ಇವತ್ತು ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ಹೇಳ್ಬೋದು, ಓಕೆನಾ? ಜೊತೆಗೆ ಯಾರು ನಿಮಗೆ ಎಕ್ಸಾಕ್ಟ್ಲಿ ಶತ್ರು ಆಗಿರ್ತಾರೆ, ಯಾರು ನಿಮಗೆ ದುಶ್ಮನ್ ಆಗಿರ್ತಾರೆ, ಅವ್ರ ಫ್ರೆಂಡೇ ಆಗಿರ್ತಾರೆ. ಫ್ರೆಂಡ್ ಆದಮೇಲೆ ಇದೆಲ್ಲ ಆಗಕ್ಕೆ ಸಾಧ್ಯ. ಅಂದರೆ ಯಾರೋ ಆಚೆ ಇರೋ ವ್ಯಕ್ತಿ ನಿಮಗೆ ತುಂಬಾ ದುಶ್ಮನ್ ಆಗಲ್ಲ. ಅಂದರೆ ನೀವು ಎಷ್ಟು ಶೇರ್ ಮಾಡಿರ್ತೀರ ನಿಮ್ಮ ಫೀಲಿಂಗ್ಸ್ನ, ನೀವು ಆ್ಯಸ್ ಎ ಫ್ರೆಂಡ್ ಅಂತ ನಿಮ್ಮ ಕಷ್ಟಗಳು, ಕಷ್ಟ ಸುಖಗಳನ್ನ ಎಲ್ಲ ಹಂಚ್ಕೊಂಡಿರ್ತೀರ, ಅವರೇ ನಿಮ್ಗೆ ಯಾವಾಗಲೂ ಶತ್ರು ಆಗೋದು. ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋದೇ ಅವರು. ಸೊ ಇಂಥ ಫ್ರೆಂಡ್ಸ್ಗಳಿಂದ ಯಾವಾಗಲೂ ದೂರ ಇರಬೇಕು. ಇವತ್ತು ಫ್ರೆಂಡ್ಶಿಪ್ ಡೇ ಜೊತೆಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, ಇಂಥ ಫ್ರೆಂಡ್ಸ್ಗಳಿಂದ ದೂರ ಇರಬೇಕು. ಯಾವ ಥರ ಫ್ರೆಂಡ್ಸು? ನಿಮ್ಮ ಜೊತೆನೇ ಇದ್ಕೊಂಡು, ನಿಮ್ಮ ಜೊತೆನೇ ತಿಂದು ಉಂಡು ಎಲ್ಲ ಮಾಡಿಕೊಂಡು ನಿಮ್ಮ ವಿಷಯಗಳನ್ನ ಅಥವಾ ನಿಮ್ಮ ನೀವು ಅಂದರೆ ಆ್ಯಸ್ ಎ ಫ್ರೆಂಡ್ ಅಂತ ನೀವೊಂದು ಪರ್ಸ್ನಲ್ ವಿಷಯಗಳನ್ನ ಶೇರ್ ಮಾಡಿರ್ತೀರ, ಅಥವಾ ಏನೋ ಏನಾದರೂ ಆಗಿರ್ಬೋದು ಅದು. I mean I mean ಕಷ್ಟ ಸುಖಗಳೇ ಆಲ್ಮೋಸ್ಟು ಎಲ್ಲ ಹೇಳ ಹಂಚ್ಕೊಳೋದು ಫ್ರೆಂಡ್ಸ್ ಹತ್ರ ಕಷ್ಟ ಸುಖಗಳು, ನಿಮ್ಮ ಲೈಫ್ ಹಿಸ್ಟ್ರಿ ಏನೇನಿರುತ್ತೆ ಎಲ್ಲನೂ ಆ್ಯಸ್ ಎ ಫ್ರೆಂಡ್ ಅಂತ ನೀವು ಶೇರ್ ಮಾಡಿರ್ತೀರಲ್ವ, ಅದನ್ನೆಲ್ಲ ತಿಳ್ಕೊಂಡಂಥ ವ್ಯಕ್ತಿಗಳು ಒಂದಿನ ನಿಮ್ಗೆ ಆಪೋಸಿಟ್ ಆಗಿ ನಿಂತ್ಕೊತಾರೆ. ನೀವು ಅದು ನಂಬಕ್ಕಾಗಲ್ಲ ಅನಿಸುತ್ತೆ. ಆ ಎಕ್ಸ್ಪೀರಿಯನ್ಸ್ ಆದಮೇಲೆ ಗೊತ್ತಾಗುತ್ತೆ ನಿಮಗೆ ಆ್ಯಸ್ ಎ ಫ್ರೆಂಡಾಗಿ ಜೊತೆಲಿದ್ದಂಥವ್ರು ಯಾವ್ಯಾವ ರೀತಿಲಿ ನಿಮಗೆ ತಿರುಗಿ ಬೀಳ್ತಾರೆ, ನಿಮ್ಮ ಒಳ್ಳೆತನನ ಯಾವ ಥರ ಕೆಟ್ಟದಾಗಿ ಯೂಸ್ ಮಾಡ್ಕೊತಾರೆ, ನಿಮ್ಮ ನಿಮಗೆ ಗೊತ್ತಿಲ್ಲದಿರೋ ಥರ ಆ ಈಗೋ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಿಕೊಂಡು ಸಮಾಜದಲ್ಲಿ, I mean ಸಮಾಜ ಅಂತಂದರೆ ನಿಮ್ಮ ಸುತ್ತಮುತ್ತ ಫ್ರೆಂಡ್ಸೇ ಅಲ್ವಾ, ಸುತ್ತಮುತ್ತ ಫ್ರೆಂಡ್ಸು ಮತ್ತು ನಿಮ್ಮ ಕಾಂಟ್ಯಾಕ್ಟ್ಸು ಇದೇ ತಾನೇ. ಸೊ ಅಂಥ ಒಂದು ಸರ್ಕಲಲ್ಲಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿಕೊಂಡು, ನಿಮ್ಮ ಬಗ್ಗೆನೇ ನಿಮ್ಮ ಜೊತೆನೇ ಇದ್ಕೊಂಡು ಒಂದು ಬೇರೆ ಥರ ಅಭಿಪ್ರಾಯ ಮೂಡಿಸೋ ಥರ ಅಂತ ಕ್ರಿಯೇಟ್ ಮಾಡಿಕೊಂಡು, ಅಂದರೆ ಅದು ಟ್ರೂ ಆಗಿರೋ ಫ್ರೆಂಡ್ಗೆ ಯಾವುದೇ ಥರ ತೊಂದರೆ ಆಗೋದಿಲ್ಲ. ಏನು ಸ್ಪ್ರೆಡ್ ಮಾಡ್ತಿರ್ತಾರೆ, ಕೆಟ್ಟ ಕೆಟ್ಟದಾಗಿ ಮಾತಾಡ್ಕೊಂಡು ತಿರುಗಾಡ್ತಿರ್ತಾರೆ, ಅವ್ರಿಗೆ ಆ್ಯಕ್ಚುಲಿ ತೊಂದರೆ ಆಗುತ್ತೆ. I mean ತೊಂದರೆ ಅಂತಂದರೆ ಅವ್ರ ಮನಸ್ಥಿತಿನೇ ಅವ್ರ ಕಾರಣ ಆಗುತ್ತೆ. ಸೊ ಇಂಥ ಒಂದು ಫ್ರೆಂಡ್ಸಿಂದ ಯಾವಾಗಲೂ ದೂರ ಇರಿ. ನನ್ನ ಲೈಫ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, ತುಂಬ ಜನ ಫ್ರೆಂಡ್ಸ್ ಬಂದು ಹೋಗಿದ್ದಾರೆ, ಓಕೆನಾ? ತುಂಬ ಜನ ಫ್ರೆಂಡ್ಸು ಜೊತೆಲಿದ್ದವರು ಅಥವಾ ಯಾರೋ ಅಪರಿಚಿತವಾಗಿ ಫ್ರೆಂಡ್ಸ್ ಆಗಿದ್ದವರು, ನಾವು ಅವ್ರ ಜೊತೆ ಎಷ್ಟು ಶೇರ್ ಮಾಡಬೇಕು ಅಥವಾ ನಾವು ಅವ್ರಿಗೆಷ್ಟು ಸ್ಪಂದನೆ ಕೊಡಬೇಕು, ಈ ಥರದ್ದೆಲ್ಲನೂ ಮ್ಯಾಟ್ರ್ ಆಗ್ತಾ ಹೋಗುತ್ತೆ. ಸೊ ನಾನು ಫಸ್ಟ್ ಹೇಳಿದ್ದು ಏನಂತಂದರೆ, ಒಬ್ಬ ಫ್ರೆಂಡ್ ಆಗಿರೋನು ಎಲ್ಲರ ಜಾಗನೂ ತುಂಬ ಬಲ್ಲ.
I mean ಅಕ್ಕ, ತಮ್ಮ, ತಂಗಿ, ಅಣ್ಣ, ತಂದೆ, ತಾಯಿ ಎಲ್ಲರ ಸ್ಥಾನನೂ ತುಂಬ ಬಲ ಅಂತ ನಾನು ಹೇಳ್ತಿದ್ದೆ ಅಂತಂದರೆ ಆ ಫ್ರೆಂಡ್ಸ್ಗೆ ಅಷ್ಟು ವ್ಯಾಲ್ಯೂ ಇದೆ. ಆ ಫ್ರೆಂಡು ಅನ್ನೋ ಒಂದು ಸ್ನೇಹಿತ ಅನ್ನೋ ಒಂದು ಪದಕ್ಕೆ, ಅಂಥ ವ್ಯಕ್ತಿಗೆ, ಆ ವ್ಯಕ್ತಿತ್ವಕ್ಕೆ ಅಷ್ಟು ವ್ಯಾಲ್ಯೂ ಇದೆ, ಅಷ್ಟು ಬೆಲೆ ಇದೆ. ಅದನ್ನು ಉಳಿಸ್ಕೊಳ್ಳೋವಂಥ ವ್ಯಕ್ತಿಗಳು ನಿಮ್ಮಲ್ಲಿ ಯಾರಾದರೂ ಇದ್ದರೆ ದಯವಿಟ್ಟು ಅಂಥವ್ರನ್ನ ಯಾರನ್ನೂ ಬಿಡಬೇಡಿ, ಅಂಥವ್ರನ್ನ ಯಾರನ್ನೂ ಫ್ರೆಂಡ್ಶಿಪ್ಪಿಂದ ದೂರ ಮಾಡಬೇಡಿ. ದಯವಿಟ್ಟು ಎಲ್ರೂ ಅಂಥ ಫ್ರೆಂಡನ್ನ ಉಳಿಸ್ಕೊಳಕ್ಕೆ ಟ್ರೈ ಮಾಡಿ, ಓಕೆನಾ? ಜೊತೆಗೆ ನಾನು ಹೇಳಿದ್ನಲ್ಲ, ಇನ್ನೊಬ್ಬ ಶತ್ರು ಜೊತೆಲೆ ಇದ್ಕೊಂಡು ನಮ್ಮ ಕ್ರಮ ಕೆಲಸ ಮಾಡೋರು, ಜೊತೆಗೆ ತಮ್ಮ ಲಾಭಕ್ಕೋಸ್ಕರ ನಿಮ್ಮ ಜೊತೆ ಇರೋವಂಥ ವ್ಯಕ್ತಿಗಳನ್ನ ದಯವಿಟ್ಟು ಯಾವತ್ತೂ ನಂಬೇಡಿ. ಹ್ಯಾಪಿ ಫ್ರೆಂಡ್ಶಿಪ್ ಡೇ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you.